ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು?
ಬಿಗ್ ಬಾಸ್ ಅಲ್ಲಿ ನಮ್ಗೆ ಸಂಗೀತ ಗೆಲ್ಬೇಕು.
ಹೇಳಿ, ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು?
ವಿನಯ್, ವಿನಯ್.
ಏನಕ್ಕ ವಿನಯ್?
ಚೆನ್ನಾಗ್ ಆಡ್ತಾವ್ರೆ.
ಹೇಳಿ, ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು?
ಸರ್, ನಮಗೆ ಇವ್ರು ಬೇಕು, ವರ್ತೂರು ಸಂತೋಷ್ ಅವರು.
ಹೌದಾ? ಏನಕ್ಕೆ ಹಣ ಹೊರತವರು?
ಸರ್, ಅದು ಅವ್ರು ಒಳ್ಳೆ ಕರ ಕೆಲಸ ಮಾಡ್ತಾವ್ರೆ ಎಲ್ಲ ಕಡೆ, ಏನು ತೊಂದರೆ ಸರ್ ಅವ್ರ ಕಡೆಯಿಂದ.
ಏನಕ್ಕೆ ಸಂಗೀತ?
ಯಾಕೆ ಅಂತಂದ್ರೆ ಅವರು ಇಂಡಿವಿಜುವಲ್ ಗೇಮ್ನ ಆಡ್ತಾರೆ. ಫ್ರಮ್ ಡೇ ಒನ್ ಇಂದ ಹಿಡಿದ್ಬಿಟ್ಟು ಅವ್ರಿಗೋಸ್ಕರ ಅವ್ರು ಸ್ಟ್ಯಾಂಡ್ ತಗೊಂತಾರೆ. ಅಂಡ್ ಯಾರಿಗೂ ಅವರು ಇನ್ಫ್ಲೂಯೆನ್ಸ್, ಯಾರಿಂದನೂ ಇನ್ಫ್ಲೂಯೆನ್ಸ್ ಆಗ್ತಿಲ್ಲ, ಇವರು ಯಾರಿಗೂ ಇನ್ಫ್ಲೂಯೆನ್ಸ್ ಮಾಡ್ತಾ ಇಲ್ಲ. ಸೊ ಎಲ್ಲ ಹೇಳ್ತಿದ್ರು ಮುಂಚೆ ಕಾರ್ತಿಕ್ಗೆ ಇವ್ರು ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ರು ಅಂತ. ಏನೂ ಇಲ್ಲ. ಅವ್ರಿಗೆ ಯಾರು ಚೆನ್ನಾಗಿರ್ತಾರೋ ಅವ್ರು ಅವ್ರ ಜೊತೆ ಚೆನ್ನಾಗೇ ಇರ್ತಾರೆ. ಸೊ ಯಾರ ಜೊತೆನೂ ಇವರು ಹೋಗಿಲ್ಲ, ಯಾರ ಜೊತೆ ಇವರು ಬಂದಿಲ್ಲ. ಸೊ ಡೆಫಿನೆಟ್ಲಿ ಸಂಗೀತ ಅವರು ಫಸ್ಟ್ ಪ್ಲೇಸ್ ಬರಬೇಕು.
ಈಗ ಪ್ರತಾಪ್ ಅವ್ರ ಹಿಂದೆ ಬಿದ್ದಿದ್ದಾರೆ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ, ಫಾಲೋವರ್ಸ್ ಜಾಸ್ತಿ ಇದ್ದಾರೆ, ಹಂಗಾಗಿ ಸಂಗೀತ ಅವ್ರು ಪ್ರತಾಪ್ ಹಿಂದೆ ಇದ್ದಾರೆ ಅಂತ ಅಂದ್ಬಿಟ್ಟು.
ಫಾಲೋವರ್ಸ್ ಅವರೇ ಹೇಳ್ದೇನೆ ಒಂದು ಶೋ ಟೆಲಿಕಾಸ್ಟ್ ಅಲ್ಲಿ ಹೇಳಿದ್ರು, ಅವ್ರ ಫಾಲೋವರ್ಸ್ ಇರೋದು ಅವ್ರದ್ದು ಏನು ಆಚೆಗಡೆ ಅಲಿಗೇಷನ್ಸ್ ಆಗಿತ್ತು ಅಂತ ಅವ್ರಿಗೆ ಗೊತ್ತಿಲ್ಲ. ಅದ್ ಹೆಂಗ್ ಫಾಲೋವರ್ಸ್ ಆಚೆ ಅವ್ರಿಗೆ ಬರ್ತಾ ಇದಾರೆ ಅಂತ ಅದ್ ಹೆಂಗ್ ಗೊತ್ತಾಗುತ್ತೆ ಅವರಿಗೆ ಅಲ್ವಾ? ಸೊ ಅದಕ್ಕೋಸ್ಕರ ಅವರು ತಮ್ಮ ಅಂತ ಟ್ರೀಟ್ ಮಾಡ್ತಾ ಇದ್ದಾರೆ ಅವ್ರನ್ನ. ಸೊ ಯಾವ್ದೇ ಫಾಲೋವರ್ಸ್ ಅದು ಇದು ಅಂತ ಇದ್ದಿದ್ರೆ, ನೆನ್ನೆನೂ ಹೇಳಿದ್ರು ವಿನಯ್ ಅವ್ರಿಗೆ, ನಿನ್ಗೆ ಅವರು ಅಂಡ್ ಅವ್ರ ಎಫರ್ಟ್ಸ್ ಹಾಕ್ತಿದ್ದಾರೆ ನಿನ್ನ ಮಾತಾಡ್ಸಕ್ಕೆ, ನಿಮ್ ಜೊತೆ ಇದು ಇಂಟರಾಕ್ಟ್ ಮಾಡಕ್ಕೆ ಅಂತ ಹೇಳ್ಬಿಟ್ಟು. ಹಂಗಿದ್ದಿದ್ರೆ ಪ್ರತಾಪ್ಗೆ ಅವ್ರು ಎಲ್ಲಾದ್ರಲ್ಲೂ ಸಪೋರ್ಟ್ ಮಾಡ್ತಾ ಇದ್ರು. ಗೇಮ್ ಅಂತ ಬಂದಾಗ ಗೇಮ್ ಅಂತ ಆಡ್ತಾರೆ, ತಮ್ಮ ಎಮೋಷನ್ಸ್ ಅಂತ ಬಂದಾಗ ಎಮೋಷನ್ಸ್ ನ ತೋರಿಸ್ಕೊಂತಾರೆ. ಸೊ ಎಲ್ಲೋ ಒಂದ್ ಕಡೆ Sangeetha is very deserving. So ಅವ್ರು ವಿನ್ ಆಗ್ಲೇಬೇಕು. ಸೊ ಸೆಕೆಂಡ್ ಕೇಳೋದಾದ್ರೆ ವಿನಯ್ ಅವರು. ಸೊ ನೀವು ಕೇಳ್ಬೋದು ಆಪೋಸಿಟ್ ಅಲ್ವಾ, ಅದ್ ಹೆಂಗೆ ವಿನಯ್ಗೆ ಹೇಳ್ತೀರಾ ಅಂತ, ಅವ್ರ ಟೀಮಲ್ಲೇ ಕಾರ್ತಿಕ್ ಯಾರಾದ್ರು ಅಂತ ಹೇಳ್ಬೋದು. ಸೊ ಆಯಪ್ಪ ಅವ್ರು ಅಂದ್ರೆ ವಿನಯ್ ಅವರು ಅವ್ರ ಗೇಮ್ ನ ಅವರು ಆಡಿದ್ದಾರೆ. ಅಂದ್ರೆ ಅವ್ರ ಟೀಮಲ್ಲಿ ಅವ್ರ ಫ್ರೆಂಡ್ಸ್ ಅಂತ ಕರ್ದಿ, ಅವ್ರ ಗ್ರೂಪ್ ಅಂತ ಎಲ್ಲ ಕರ್ದಿರ್ಬೋದು, ಬಟ್ ಅವರೆಲ್ಲ ಔಟ್ ಆಗಿರ್ಬೋದು, that is secondary. But ಅವ್ರ ಗೇಮ್ ನ ಅವರು ಆಡ್ತಾ ಇದ್ದಾರೆ, ಅವ್ರ ಸ್ಟ್ರಾಟಜೀಸ್ ನ ಅವರು ಮಾಡ್ತಾ ಇದ್ದಾರೆ. ಸೊ ವಿನಯ್ ಅಂತ ಒಂದು ಪರ್ಸನಾಲಿಟಿ, ಒಂದು ಕ್ಯಾರೆಕ್ಟರ್ ಇರ್ಲಿಲ್ಲ ಅಂದ್ರೆ, ಸಂಗೀತ ಅನ್ನೋ ಒಂದು ಕ್ಯಾರೆಕ್ಟರ್ ಇರ್ಲಿಲ್ಲ ಅಂದ್ರೆ ಈ ಒಂದು ಬಿಗ್ ಬಾಸ್ ಫ್ಲಾಪ್ ಶೋ ಆಗ್ಬಿಡ್ತಾ ಇತ್ತು. So Vinay and Sangeetha they are deserving. And ಬರ್ದಿಟ್ಕೊಳ್ಳಿ, ವಿನಯ್, ಸಂಗೀತ ಮತ್ತೆ ಪ್ರತಾಪ್ ಅವರು ಟಾಪ್ 3 ಅಲ್ಲಿ ಇದ್ದೇ ಇರ್ತಾರೆ.
ಓಕೆ, ನಿನ್ನೆ ಒಂದು ಡಿಶುಮ್ ಡಿಶುಮ್ ಟಾಸ್ಕ್ ಆಗುತ್ತೆ, ಅದರಲ್ಲಿ ಪ್ರತಾಪ್ ಅವರು ವಿನಯ್ಗೂ ಒಂದು ಚಿಕ್ಕ ಕ್ಲಾಶ್ ಆಗುತ್ತೆ.
ಎಸ್, ಹೌದು
ಅವರು ವಿನಯ್ ಅವರು ಹೇಳ್ತಾರೆ ಏನಂತಂದ್ರೆ, ನನ್ನ ಪರ್ಸನಾಲಿಟಿ ಬಗ್ಗೆ ಮಾತಾಡ್ಬೇಡ, ನೀನ್ ಮಾತಾಡೋಕೆ ಏನು ಐತೆ ಅಧಿಕಾರ ಅಂತ ಅಂದ್ಬಿಟ್ಟು ಹೇಳ್ತಾರೆ.
ಸರ್. ಒಂದ್ ಹೇಳ್ತೀನಿ ನಿಮ್ಗೆ, ಬಿಗ್ ಬಾಸ್ ಮನೇಲಿ ಯಾವ್ದು ತಪ್ಪಲ್ಲ, ಯಾವ್ದು ಸರಿಯಲ್ಲ. Depend on the situation. ಕೆಟ್ಟದು ಥರ್ಡ್ ಲ್ಯಾಂಗ್ವೇಜ್ ಬಿಟ್ಟು ಇನ್ಯಾವ್ದು ತಪ್ಪಲ್ಲ ಸರ್. ಥರ್ಡ್ ಲ್ಯಾಂಗ್ವೇಜ್ ಉಪಯೋಗಿಸ್ದಲ್ಲೇ ಮಾತಾಡೋದೆಲ್ಲ ಕರೆಕ್ಟು, ಎಲ್ಲ ಸ್ಟ್ರಾಟಜೀಸ್ ಮಾಡೋದೆಲ್ಲ ಕರೆಕ್ಟು. ಅವ್ರನ್ನೇ ಅಂತ ತಪ್ಪೇನ್ ಮಾತಾಡ್ಲಿಲ್ವಲ್ಲ. ಅವ್ರೇನ್ ಹೇಳಿದ್ರು, ಅವ್ರೇನು ಹಿಂದೆ ಕಳೆದ ಎಪಿಸೋಡ್ಸ್ ಅಲ್ಲಿ ಏನ್ ಹೇಳಿದ್ರು ವರ್ಡ್ಸ್ ಅದನ್ನೇ ಹೇಳಿದ್ರೆ ಹೊರತು ಬೇರೆದೇನು ಹೇಳಿಲ್ವಲ್ಲ. ಅಂಡ್ ವಿನಯ್ ಅವ್ರು ಅಕ್ಸೆಪ್ಟ್ ಮಾಡ್ಕೊಂಬೋದಾಗಿತ್ತು ಅದನ್ನ. ಎಲ್ಲೋ ಒಂದ್ ಕಡೆ ಲಾಸ್ಟ್ ವೀಕಲ್ಲಿ ಈ ತರ ಆಗ್ಬಿಡ್ತು ಅಂತ ಹೇಳ್ಬಿಟ್ಟು ಅವ್ರಿಗೂ ಒಂದ್ ಕಡೆ ಬೇಜಾರಾಗಿ ಮೋಸ್ಟ್ಲಿ ಆ ಥರ ಮಾತಾಡಿರ್ಬೋದು. ಅಂಡ್ ಆಸ್ ಅನ್ ಆಡಿಯನ್ಸ್ ನಾವು ನೋಡ್ಬೇಕಾದ್ರೆ ಈ ಫಿನಾಲೆ ವೀಕಲ್ಲಿ ಇಷ್ಟು ಜಗಳ ಬೇಕಾಗಿರ್ಲಿಲ್ಲ ಸರ್. ತುಂಬಾ ಫನ್ ವೇ ಅಲ್ಲಿ ಹೋಗ್ಬೋದಾಗಿತ್ತು. ಟಾಸ್ಕ್ಸ್ ಅದೇ ತರ ಕೊಡ್ತಾ ಇದ್ದಾರೆ Bigg Boss, that is different. But ಅದ್ರಲ್ಲೂ ಅವರು ಫನ್ ವೇನ ಹುಡುಕಿ ಮಾಡ್ಬೋದಾಗಿತ್ತು. ನಾವೇ ನೋಡಿದೀವಿ 7 ಸೀಸನ್ 8 ಸೀಸನ್ ಎಲ್ಲ ಎಷ್ಟು ಫನ್ ಆಗಿ ಮಾಡ್ಕೊಂಡಿದ್ರು. ಬಟ್ ಎನಿವೇಸ್ ಪರ್ಸನಾಲಿಟಿ ಅಂತ ಬಂದಾಗ ಈ ಸೀಸನ್ ಮೇಲೆ ನಿಂತ್ಕೊಳ್ಳುತ್ತೆ ಸರ್.
ಫೈನಲ್ ಹೋಗೋದಕ್ಕೆ ಪ್ರತಾಪ್ ಅವರು ಅರ್ಹರಲ್ಲ ಅಂತ ಅಂದ್ಬಿಟ್ಟು ಎಲ್ಲರೂ ಓಟ್ ಹಾಕ್ತಾರೆ ನಿನ್ನೆ.
ಅಫ್ಕೋರ್ಸ್ ಸರ್, ಜನ ಅವ್ರು ಇಷ್ಟ ಪಡ್ದಲೇ ಓಟ್ ಹಾಕಲ್ಲ, ಇಷ್ಟ ಪಡದೇನೆ ಪಟ್ರೇನೆ ಓಟ್ ಹಾಕಕ್ಕಾಗೋದು. ಅಫ್ಕೋರ್ಸ್ ಟಾಸ್ಕ್ ಮಾಡಿಲ್ಲ ಅದು ಇದು ಅಂತ ಹೇಳ್ತಾರೆ, ಬಟ್ ಏನೇ ಮಾಡಿದ್ರು ಆಲ್ ನಮ್ಗೆ ಅಲ್ಟಿಮೇಟ್ ಆಗಿ ಬೇಕಾಗಿರೋದು ಜನರ ಓಟ್ಸ್. ಜನರ ಓಟ್ಸ್ ಸಂಗೀತಕ್ಕೆ ಬರ್ಲಿಲ್ಲನೋ ವಿನಯ್ಗೆ ಬರ್ಲಿಲ್ಲ ಅಂದ್ರೂ ವಿನ್ ಆಗಲ್ಲ ಅವರು. ಜನರ ಓಟ್ಸ್ ಬೇಕೇ ಬೇಕು. ಆ ಯಪ್ಪ ಪ್ರತಾಪ್ ಅವರು ಜನರು ಓಟ್ಸ್ ಇಂದಲೇ ಇಷ್ಟು ದೂರ ಬಂದಿರೋದು. ವಿದೌಟ್ ಜನರ ಓಟ್ಸ್ ಏನು ಮಾಡೋಕ್ಕಾಗಲ್ಲ. ಜನರೇ ಡಿಸಿಷನ್ ಕೊಡುವಾಗ ಬಿಗ್ ಬಾಸ್ ಮನೆ, ಬಿಗ್ ಬಾಸ್ ಯಾರು, ಬಿಗ್ ಬಾಸ್ ಮನೆಯವ್ರು ಯಾರು?
ಪ್ರತಾಪ್ ಅವ್ರ ಬಗ್ಗೆ ವಿನಯ್ ಅವರು ಜಾಸ್ತಿ ಮಾತಾಡ್ತಾವ್ರೆ ಅಂತ ಒಂದೇ ಒಂದು ಕಾರಣಕ್ಕೆ ವಿನಯ್ ಅವರು ಫೈನಲ್ ಹೋಗೋಕೆ ಅರ್ಹರಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾರೆ.
ವಿನಯ್ ಅವರು ಫೈನಲ್ ಹೋಗೋಕೆ ಅರ್ಹ ಯಾರು ಹೇಳಕ್ಕೆ ಚಾನ್ಸ್ ಇಲ್ಲ ಸರ್. Because ಅವರು ಇಂಡಿವಿಜುವಲ್ ಗೇಮ್ನು ಆಡಿದ್ದಾರೆ. ಅಟ್ the same time ಅವ್ರ ಅಪೋಸಿಟ್ ನಿಂತ ಸಂಗೀತ ಕಾರ್ತಿಕ್ ಅವ್ರನ್ನು ಸಹ ಅವ್ರಿಗೂ ಅವ್ರ ಪರ್ಸನಾಲಿಟಿಗೂ ಅವ್ರು ಹೆಲ್ಪ್ ಮಾಡಿದ್ದಾರೆ. ಅಟ್ the same time ನನ್ಗೆ ನನ್ನೊಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಸಂಗೀತ ಮತ್ತೆ ವಿನಯ್ ಒಂದೇ ತಕಡಿಲಿ ತೂಗ್ತಾರೆ ಸರ್, ಒಂದೇ ವೇ ಬರ್ತಾರೆ ಅವರಿಬ್ರು. So 1 and 2, 2 and 1. So ಅವರಿಬ್ರಲ್ಲಿ ಯಾರು ಗೆದ್ರು ಫೈನ್, ಬಟ್ ಪರ್ಸನಲಿ ಸಂಗೀತ ಗೆಲ್ಬೇಕು, ಬಟ್ ಸ್ಟಿಲ್ ಒಂದೇ ಇದ್ರಲ್ಲಿ ತೂಗ್ತಾರೆ ಸರ್. ಇವಾಗ ಟಾಪ್ 6 ಅಂತ ಇರ್ಬೋದು, ತುಕಾಲಿ ಅವ್ರನ್ನ ಬಿಟ್ರು ಟಾಪ್ 5 ಅಲ್ಲಿ they are deserving.
ಮೂರು ಜನ ಚೆನ್ನಾಗಿದ್ರು, ಯಾರ್ಯಾರು? ಕಾರ್ತಿಕ್, ವಿನಯ್, ಅದ್ ಬಿಟ್ರೆ ಸಂಗೀತ.
ಹೌದು.
ನಿನ್ನೆ ಸಂಗೀತ ಅವರು ಒಂದು ಸ್ಮಾಲ್ ಇದ್ರಲ್ಲಿ ಒಂದು ಪಂಚಿಂಗ್ ಹೊಡಿಬೇಕು ಅಂತ ಒಂದೇನೋ ಟಾಸ್ಕ್ ಏನೋ ಕೊಡ್ತಾರೆ, ಅದ್ರಲ್ಲಿ ಸಖತ್ತಾಗಿ ಹೊಡಿತಾರೆ.
ಹೌದು.
ಅಂದ್ರೆ ಕಾರ್ತಿಕ್ಗೆ ಒಂದೊಂದು ವರ್ಡ್ ಹೇಳ್ಬಿಟ್ಟು ಹೊಡಿತಾರೆ ಅವರು.
ಹೌದು. ಹೌದು. ಹೌದು.
ಅಂದ್ರೆ ಅವ್ರು ಎಷ್ಟು ಕೋಪ ಇದೆ ಅವ್ರ ಮೇಲೆ ಅನ್ನೋದು.
ಅಫ್ಕೋರ್ಸ್ ಹಿಂದೆ ಆಗಿರೋದು ಆ ಬಿಗ್ ಬಾಸ್ ಕೊಡೋ ಟಾಸ್ಕೇ ಅದಕ್ಕೋಸ್ಕರ ಅಲ್ವಾ ಸರ್. ಹಿಂದೆ ಏನಾಗಿರೋದು ಏನಿದೆ ನೆನ್ಪಿಸ್ಕೊಂಡು ಹೊಡಿಲಿ ಅಂತಾನೆ ಬಿಗ್ ಬಾಸ್ ಅದೇ ಇಂಟೆನ್ಷನ್ ಇಂದ ಕೊಟ್ಟಿರ್ತಾರಲ್ವಾ. She is using that, that's it.
Karthik ಅಲ್ಲ, ಒಂದೇ ಒಂದೇ ಏಟ್ ಹೊಡೆದಿದ್ದು ಯಾರಿಗೆ? ಸಂಗೀತ ಅವ್ರಿಗೆ. ನಾನು ಒಂದೇ ಪಂಚ್ ಹೊಡೆಯೋದು ಅಂತ.
ಅದು ಒಂದೇ ಪಂಚ್ ಅಂತ ಹೇಳಿ ಹೊಡೆದ್ರು, ಮೇ ಬಿ ಅವ್ರಿಗೆ ನೆನ್ಪಿಗೆ ಬರ್ಲಿಲ್ಲ ಅನ್ಸುತ್ತೆ ಅವ್ರು ಹೇಳಿರೋ ಮಾತುಗಳು.
ಬೇರೆದೆಲ್ಲ ಬರ್ಲಿಲ್ಲ, ಬಂದಿದ್ರೆ ಅವ್ರು ಹೊಡೆದಿರೋ.
ಬೇರೆ ಇದೆಲ್ಲ ಬಂದಿದ್ರೆ ಖಂಡಿತವಾಗ್ಲೂ ಅವ್ರು ಹೊಡೆದಿರ್ತಾ ಇದ್ರು.
ಈಗ ಫೈನಲ್ ಆಗಿ ಯಾರು ಗೆಲ್ಬೇಕು?
ಸಂಗೀತ ಅವ್ರು ಗೆಲ್ಬೇಕು sir.
Top 2 ಯಾರು ಇರ್ಬೇಕು?
Top 2 Sangeetha and Vinay.
Sangeetha and Vinay.
Sangeetha and Vinay.
Okay, ನಿನ್ನೆ ಪ್ರತಾಪ್ ಅವರು ರೇಗಿಸ್ತಾರೆ ವಿನಯ್ ಅವ್ರಿಗೆ, ವ್ಯಕ್ತಿತ್ವದ ಬಗ್ಗೆ ಮಾತಾಡ್ತೀರಾ ಅಂತ ಅಂದ್ಬಿಟ್ಟು ರೇಗಿಸ್ತಾರೆ ವಿನಯ್ ಅವ್ರಿಗೆ.
ಅವರು ಮಾತಾಡೋದು ಸರಿ ಇಲ್ಲ.
ಸೊ ಒಂದ್ ಸ್ವಲ್ಪ ಜಗಳ ಆಗುತ್ತೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಜಗಳ ಮಾಮೂಲಿ ಇದ್ದೇ ಇರ್ತದೆ. ಚೆನ್ನಾಗ್ ಮಾಡ್ತಾರೆ ಇಬ್ರು ಅಷ್ಟೇ.
ವಿನಯ್ ಅವ್ರು ಚೆನ್ನಾಗ್ ಆಡ್ತಿದಾರೆ ತಾನೆ?
ಯಾವ ಚೆನ್ನಾಗ್ ಆಡ್ತಾರೆ.
ಆದ್ರೂ 6 ಪ್ಲೇಸ್ ಕೊಡ್ತಾರೆ ಇವರು ಯಾರು ಪ್ರತಾಪ್ ಅವ್ರು ಅವ್ರಿಗೆ.
ಈಗ ಜನದ ಓಟ ಐತಲ್ಲ, ಜನದ ಓಟು ಹೆಂಗೆ ಅಂತ ನೋಡಿ ಇದ್ ಮಾಡ್ತಾರೆ. ಅವ್ರದ್ದೆಲ್ಲ ಏನು.
ಓಕೆ, ನೀವೇನ್ ಹೇಳ್ತೀರಾ ಓವರ್ ಆಲ್ ಆಗಿ? ವಿನಯ್ ಅವರು ಚೆನ್ನಾಗ್ ಆಡ್ತಿದಾರಲ್ಲ ಅಗ್ರೆಸಿವ್ ಆಗಿ.
ನಮ್ದು ವಿನಯ್ನೇ ಜನ, ವಿನಯ್ ವಿನಯ್.